ಪರವಸ್ತು ಸಿಗುವುದಿಲ್ಲ. ಏ ಅರಿವಿನ ಏ ಪ್ರಯತ್ನ ಪಡಿಲಾರದ ಪರವಸ್ತು ಸಿಗುವುದಿಲ್ಲ. ಏ ಅರಿವಿನೊಳಗ ಗುರು ಈಗ ಜ್ಞಾನ ಗಿಯಗ ಕಡ್ಯ. ಏ ಭೂಮಿ ಗಂಡ ಮಳಿರಜಂತ ಮೇಲ ಮಾಡಿ ಹೇಳತೀರಿಯ. ಏ ಗಂಡ ಸಂತ ತಿಳಿದಿರೇನೋ ಗಂಗಾದೇವಿನ. ಸೂರ್ಯ ಚಂದ್ರ ಚಿಕ್ಕಿ ಸಹಿತ ಅತ್ತ ಹೆಣ್ಣಿನ ಚಿನ್ನ. ಪಂಚಭೂತಗಳು ಪ್ರಥಮದಲ್ಲಿ ಹೆಣ್ಣಿನ ಸಾವನ, ತಮ್ಮ ಹೆಣ್ಣಿನ ಸಾವನ, ಹುಡುಗ ಹೆಣ್ಣಿನ ಸಾವನ. ಏ ಐದ ಮಂದಿ ಮುತ್ತೈದ್ಯಾರ ನಿತ್ಯ ನಿನಗ ಉಣಸುತ್ತಾರ. ಏ ಭಕ್ತಗಳ ಬೇಡ ಗೊತ್ತ ಇರ್ಲೆ ಸ್ವಾನ ಗಿಯಗ ಗಾಗಿಯಗ. ಬರ್ಲೆ. ಏ ಭಕ್ತಗಳ ಬೇಡ ಗೊತ್ತ ಇರ್ಲೆ ಸ್ವಾನ ಗಿಯಗ ಗಾಗಿಯಗ. ಏ ಮುತ್ತದ ಮುಂಡೆ ಮ್ಯಾಗೆ ಸರಗ ಕುಂಡಿ ಮ್ಯಾಲ ಬಂದ ತೋಗಿಯ. ಏ ಕಂಡ ಕಂಡಂಗ ಹೇಳತೀರೋ ಬಂಡ ತಾಣ. ಉಂಡ ಮಣಿ ಜಂತಿ ಅಣಸು ಗಣಸರಿಗೇನ ಕೋಣ. ದಂಡಿ ತೊಂಡಲ ಕಟ್ಟಲ ಮಂಗಲವತಿ ಎಲ್ಲ ಅನುಮಾನ, ತಮ್ಮ ಎಲ್ಲ ಅನುಮಾನ, ಹುಡುಗ ಎಲ್ಲ ಅನುಮಾನ. ಏ ಗಣಸರಿಗೆ ಗರ್ವ ಇಲ್ಲ, ಪತಿವರ್ತರೆ ಪಾಪ ಇಲ್ಲ. ಏ ನೀವು ಹಾಡ ನಾಚಿಕೆಲ್ಲ ನರಕ ಮಾಲಿನಾಗಿ ಬರ್ಲ. ಏ ನೀವು ಹಾಡ ನಾಚಿಕೆಲ್ಲ ನರಕ ಮಾಲಿನಾಗಿ ಆಗ ಗಾಗಿ. ಏ ಮರ್ವಿನೊಳಗ ಮೋಣ ಸಿಲುಕಿ ನೆಲೆಯ ನಿನಗ ಸಿಗುವುದಿಲ್ಲ. ಏ ಒಲಿ ಊದರ್ ತಲಿ ಹಿಡಿದು ಚಾಲ ಹೌದೇಣ. ಹಾಡಿಲಾರ ಸತ್ತ ರಂದಿ ಬಿಡಕ ಬಿದ್ದ ಬೆಳ್ತಾನ. ತನ್ನ ಸತಿನ ಬಿಟ್ಟ ಪರ್ಷತಿಗೆ ಹೋಗೋ ಬಸವಿನ ಸಾಮಾನ, ತಮ್ಮ ಕಾಗಿ ಸಾಮಾನ, ತಮ್ಮ ಗೂಗಿ ಸಾಮಾನ. ಏ ಗಣಸರಾದಿ ಮ್ಯಾಲ ಇದ್ರ ಹಾದ್ರೆ ಹಂಗಾಗತಾವ? ಏ ಹೋಗೋದಿದ್ರ ಮುಂದ ಮಾಡುವ ಮತ್ತೇನಾಗಿಯಗ ಗಾಗಿಯಗ. ಏ ಹೋಗೋದಿದ್ರ ಮುಂದ ಮಾಡುವ ಮತ್ತೇನಾಗಿಯಗ ಗಾಗಿಯಗ. ಸರಿಯಾಗಿ ನಡೆದರೆ ಸಾವಿರ ಪದವಿ ಸೋಕಾಲ ಸೋಕಾಲ ಪದವಿ ಸೋಕಾಲ. ಯಾಕ ಕಡಿಮೆ ಅರಿತ ಮಳಗಾಲ ಗಿಯಗ ಗಾಗಿಯಗ. ಯಾಕ ಕಡಿಮೆ ಅರಿತ ಮಳಗಾಲ ಗಿಯಗ ಗಾಗಿಯಗ. ಅತಿ ಹಿತದಿಂದ ನಿನ್ನ ಹೊಲದಾಗ ದುಡಿಯಬೇಕ. 2 ನಿಮಿಷ ಬರತ್ತಾರ ಸಾವಕಾಸನ. ಮೈಕ್ ಈ ಕಡೆ ಬರ್ರಿ, ಮೈಕ್ ಟಚ್ ಆಗಬೇಡ್ರಿ. ನಿಮ್ಮದು ಚಟ ಸುಮಾರು ಅದಾವ, ಮೈಕ್ ಬರ್ಲಿ ನಿಂದ್ರ ಕೆಲಸ ಅದಾವ ನಿಮ್ಗೆ. ಹ್ಞೂ, ಒತ್ತಿ ಬರಂಗಿಲ್ಲ, ಹೊಸವಾಗಿ ಮಾಡ್ದಂಗೆ ಮಾಡ್ತಾರೆ. ಬರ್ಲಿ ಆ ಕಡೆ ಸರಿ, ಟೇಲರ್ ಆಚೆ ಕಡೆ ಇರ್ಲಿನ ಹಿಂದಗಡೆ ಹೇಳ್ತಾರೆ ಸಾವಕಾಶಪ್ಪ. ಸರಿಯಾಗಿ ನಡೆದರೆ ಸಾವಿರ ಪದವಿ ಸೋಕಾಲ ಸೋ ಪದವಿ ಸೋಕಾಲ. ಹಾ, ಯಾಕ ಕಡಿಮೆ ಅದಿತ ಮಳಗಾಲ ಬರ್ಲೆ ಗಾಗೆ. ಯಾಕ ಕಡಿಮೆ ಅದಿತ ಮಳಗಾಲ ಗಿಯಗ ಗಾಗಿಯಗ. ಅತಿ ಹಿತದಿಂದ ನಿನ್ನ ಹೊಲದಾಗ ದುಡಿಯಬೇಕ ತೋಲ ಕೇಳತೋಲ ದುಡಿಯಬೇಕ ತೋಲ. ಮಂದಿ ಹೊಲಕ ಮನಸ ಇಟ್ಟ ನಿಂದೆ ಕಡ್ಕೊಂಡೆ ಕರಿಸಾಲ.
ಗಾಗಿಯಗ. ಮಂದಿ ಹೊಲ ಮಾಡಿದಾರ ಮಣಿತನೆಂದು ಹಿಂಗೋದಿಲ್ಲ, ಹಿಂಗೋದಿಲ್ಲ, ಎಂದೆಂದು ಹಿಂಗೋದಿಲ್ಲ. ಮಂದಿ ಹೊಲ ಮಂದಿಗಾಯ್ತು ನಿಂದೆ ದೀಪಕ ದೇಕೆಲ್ಲ ಗಾಗಿಯಗ. ಏ ಹೊಲದಾಗ ಹೊಲ ಉಳಿತು, ಗಳೆ ನೆಟ್ಟಗಾಗಲಿಲ್ಲ. ಏ ಗಳೆ ಹೊಡೆದ್ರು ಬೆಳೆ ಬರದು ಉಳಿ ಗಣಗಣ. ಸತ್ಯಾತ್ಮ ಶರಣರ ಬಿತ್ತಿದಂತ ಋಣ. ಉಪದೇಶ ಎಂಬ ಬೀಜ ಬಿತ್ತಿರಿ ಭಕ್ತಿಯ ತನ. ಏ ಪ್ರಯತ್ನ ಪಡಲಾರ್ದ ಪರವಸ್ತು ಸಿಗುದು ಅರಿವಿರದ ಗುರುವೈಗಾಗ್ಯಾನ. ಗಾಗಿಯಗ. ಅರುವ ಎಂಬು ತಮ್ಮ ಏ ಬರ್ಲೆ ಗುರುವ ನಿಮ್ಮಲ್ಲಿದ್ದರ ಜೀವ ಜೀವ. ಅರುವ ಎಂಬು ತಮ್ಮ ಗುರುವ ನಿಮ್ಮಲ್ಲಿದ್ರ, ಗುರುವ ನೋಡು ನಿಮ್ಮಲ್ಲಿದ್ರ. ಏ ಎಂಬ ಗುರು ನಿಮ್ಮ ಮನೆಯವರಿದ್ದಾದೆ. ಏ ಅವ್ರಿ ಮರ್ತ ಹಿಡಿದರೆ ನೀವು ಮಂದಿಯ ಕಾಲ. ಹಿಂಗ ಹಗ್ಗ ಇಲ್ಲದ ನಡೆದ ಹಗ್ಗ ಅದು ನಡೆಯಲ್ಲ. ಮಂದಿ ನಿಂದೆ ಆಡಿ ನುಡಿಯ ಕೆಟ್ಟು ನಡೆಯ ಬರ್ಲಿಲ್ಲ, ಇವ್ರಿಗೆ ಹಾಡಲು ಬರ್ಲಿಲ್ಲ, ಇವರಿಗೆ ಬಾರಿಸಲು ಬರ್ಲಿಲ್ಲ. ಏ ನಡಿ ನುಡಿ ಇಲ್ಲದೆ ಮರಣ ಹರನ ನೋಡೋದೆ. ಏ ಬಾಡಿಯತ್ತಾಗಿ ದುಡ್ದಿ ಭೂಮಿಯ ಮ್ಯಾಲಾಗಿಯಗ ಕಾಗಿಯಗ. ಏ ಬಾಡಿಯತ್ತಾಗಿ ದುಡ್ದಿ ಭೂಮಿಯ ಮ್ಯಾಲಾಗಿಯಗ ಗಾಗಿಯಗ.
ಏ ಏಳು ಸೀಮೆ ತಿರುಗಿ ಮರಳಿ ಮಾನವ ಜನ್ಮಕ ಬಂದ ಮೇಲೆ ಏ ಏಳು ಸೀಮೆ ತಿಳಿಯಬೇಕು ಕಡಿ ಕಾವಲ. ಮಾಯ ಎಂಬುಗಾಯಿ ಮಾಯಲಿಲ್ಲ ಸೂರಿ ಸದಕಾಲ. ಕಾಕ ಗುಣ ಎಂಬುಕಾಗಿ ಬಂದು ಕಚ್ಚುದ ಮ್ಯಾಲ ಮ್ಯಾಲ, ತಮ್ಮ ಚುಚ್ಚುದ ಮ್ಯಾಲ ಮ್ಯಾಲ, ಇವ್ರಿ ಒತ್ತದ ಮ್ಯಾಲ ಮ್ಯಾಲ. ಏ ವಾಳಿ ಬಿದ್ದ ಗೋಳ ನಡಿತು ಹೇಳಲಾರ್ದೆ ನೆಲಕ ಬಿತ್ತು. ಏ ಹೇಳಲಾರ್ದ ಹಾಳಾಗೋಯ್ತು ಕಾಲ ಬಿಡ್ಲಿಲ್ಲ. ಗಿಯಗ ಗಾಗಿಯಗ ಏ ಹೇಳಲಾರ್ದ ಹಾಳಾಗೋಯ್ತು ಕಾಲ ಬಿಡ್ಲಿಲ್ಲ. ಗಿಯಗ ಗಾಗಿಯಗ ಏ ಮೋಕ್ಷ ಸಿಗದ ಏಳೂರಕ್ಕಾಗಿ ಎಬಸೂತ ನಡೆದ ಬೀರ. ಏ ಮರಳಿ ಮಾನವ ಜನ್ಮಕ್ಕ ಬರದು ಬುರು ಸುಳ್ಳಿಲ್ಲ. ಇದನ್ನು ಅರಿತು ಮಹಾತ್ಮರು ಮಾನವ ಜನ್ಮ ಕಳ್ಳಿಲ್ಲ. ಮಾಯ ಎಂಬುದಾಯಿ ಮಾಸಿಕೊಂಡ್ರು ಕಾಗಿ ಸುಳ್ಳಿಲ್ಲ, ತಮ್ಮ ಗೂಗಿ ಸುಳ್ಳಿಲ್ಲ, ತಮ್ಮ ಕಾಗಿ ಸುಳ್ಳಿಲ್ಲ. ಏ ಜನನ ಮರಣಗಳ ನೀಗಿ ಮಣಿ ಜಾಣ ಮನಸ ಇಟ್ಟು ಏ ಅಕ್ಕ ಬಾಧ ಮುಕ್ತಿ ಪಡೆದ ಜಾಹಿರ ಜಗವೆಲ್ಲ. ಗಿಯಗ ಗಾಗಿಯಗ ಏ ಅಕ್ಕವಾದ ಮುಕ್ತಿ ಪಡೆದ ಜಾಹಿರ ಜಗವೆಲ್ಲ. ಗಿಯಗ ಗಾಗಿಯಗ ಅಂಗ ಸಾತ್ರಿ ಪ್ರಾಣಲಿಂಗ ಪಾತಿ ಶರಣರ ವಾಗತಾನ ವಾಗತಾನ ಶರಣರ ವಾಗತಾನ. ಮುಂದ ಪಡೆದ್ರು ಮೋಕ್ಷದ ಸಂತಾನ. ಗಿಯಗ ಗಾಗಿಯಗ ಹುಟ್ಟಿ ಬಂದು ಸತ್ತ ಹೋದ್ರ ಅಂದಿಗಿಂದಿ ಎಟ್ಟು ಜಾನ ಎಟ್ಟು ಜಾನ ಆದ್ರೂ ಎಟ್ಟು ಜಾನ. ಸೃಷ್ಟಿ ಈಶ್ವರ ಸಲ್ವ್ಯಾನಂತೆ ದುಡ್ದಷ್ಟು ಪಗಾರ ಕೊಡತಾನ. ಗಿಯಗ ಗಾಗಿಯಗ ಕಷ್ಟದಂತೆ ಫಲ ದೊರೆಯುವುದು ಭೋಗದ ಭವಜಾಣ ಭವಜಾಣ ಭೋಗದ ಭವಜಾಣ. ಆಯ ಮಾಡಿದೊಂಡು ಮಾರಯ್ಯ ಉಪಕಾರ್ಯ ಗೆಳತಿದಾನ ಗಿಯಗ ಗಾಗಿಯಗ. ಏ ಉಪಕಾರ್ಗೇಡಿ ನೆಪ್ಪ ಇಲ್ಲ, ಅಪ್ಪ ಅನ್ನೋದು ಮರೆಯಲಿಲ್ಲ. ಏ ಆದಿಮಾಯಿ ತಾಯಿಯಿಂದ ತಂದೆ ಬಂದಾನ, ಇವರ ಅಜ್ಜ ಬಂದಾನ, ಇವರ ಮುತ್ಯ ಬಂದಾನ, ಇವರ ಬಾಬು ಬಂದಾನ. ತಾಯಿ ತಂದೆಯಿಂದ ಬಂದ ಕುಡ್ದಿ ಮಂದಿ ಮಕ್ಕಳ, ತಮ್ಮ ಮಂದಿ ಮಕ್ಕಳ, ಹುಡುಗ ಹೊರಗಿನ ಮಕ್ಕಳ. ಏ ಪ್ರಯತ್ನ ಪಡಿಲಾರ್ದ ಪರವತ್ತು ಸಿಗುದು.
ಪಂಚೀಕರಣ ಊದಿದ್ರೆ ಗುರುತಾಕತ್ತೆ ಅಂತ ಹೇಳ್ತಾನೆ.
ಹೌದಲ್ಲ, ಪಂಚೀಕರಣ ಊದಿ ನೋಡ್ರಿ ಮಾಸ್ತಾರ, ಗುರುತಾಕೈತ್ ನಮಗ್ ಬೋಧನಾ ಕೊಡಾಕತ್ತೇನ್ರಿ ಹುಡುಗ.
ಪಂಚೀಕರಣದಾಗ ಮಾಸ್ತರ್ ನಿನ್ನ ಜೀವಾತ್ಮದ ಏನೇನು ಇಲ್ಲ ಅದ್ರ.
ಹೌದಲ್ಲ, ಪಂಚೀಕರಣದೊಳಗ ನಿಮ್ಮ ಅಪ್ಪನ ಜೀವಾತ್ಮಕ ಕೋಣ ಇಲ್ಲ, ಗುರುತಿಲ್ಲ, ಸಂಬಂಧನ ಇಲ್ಲ.
ಶರೀರ ಇಟ್ಟನೆಲ್ಲ ಅದ್ರಾಗ.
ಹೌದಲ್ಲ ಮಾಸ್ತಾರ?
ಅದಕ್ಕೆ ನೋಡ ಮಾಸ್ತರ, 83,99,999 ಸಲ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಮಾನವ ಜನ್ಮ ಕಡೆಗಾಗ್ಯದ.
ಏನಾಗೈತ್ರಿ? ಹೌದ್ರಲ್ಲ, ಹೌದಲ್ಲ, ಮಾನವ ಜನ್ಮ ಕಡಿಮೆ ಆಗೈತ್ರಿಲ್ಲ, ಕಡಿಮೆ ಆಗೈತ್ರಿ ಮಾಸ್ತರ.
ಹೌದಲ್ಲ? ಅದಕ್ಕೆ ನೋಡ, ಕರ್ತಾ ತರ್ತಾ ದ್ವಾಪರ ಕಲಿಯುಗ.
ಹೌದಲ್ಲ, ಕ್ರತ ತೀರ್ಥ ದ್ವಾಪರ ಕಲಿಯುಗಕ್ಕೆ ಬಂದು ಏನಾಗೈತ್ರಿ?
ಕ್ರತಾದೊಳಗೆ ಬಂದು 28 ಮಾ ಶರೀರ ಇರ್ತದೆ.
ಹೌದಲ್ಲ, ಕ್ರತದಾಗ ಬಂದು ಏನಾಗೈತಪ್ಪ ಅಂದ್ರೆ 28 ಮೊಳ ಶರೀರ ಇತ್ರಿ ಮಾಸ್ತರ.
ಹೌದಲ್ಲ? ಆಗ 1 ಲಕ್ಷ ವರ್ಷ ಆಯುಷ್ಯ.
ಹೌದಲ್ಲ, ಆಗ 1 ಲಕ್ಷ ವರ್ಷ ಆಯುಷ್ಯ ಇತ್ರಿ ಮಾಸ್ತರ.
ಆ ಕ್ರತಾದಾಗ ಬಂದ ಏನಪ್ಪ ಅಂದ್ರ 28ರಾಗ ಅರ್ಧ ತೆಗೆದ್ರು.
ಹೌದಲ್ಲ, ಎಷ್ಟು ಉಳಿತಪ್ಪ ಅಂದ್ರೆ 14 ಮೊಳ ಉಳಿತ್ರಿ ಮಾಸ್ತರ.
14 ಮೊಳ ಉಳಿತು, ಅಲ್ಲಿ 10,000 ಆಯುಷ್ಯ ಉಳಿತು.
ಹೌದೌದಲ್ಲ, ಅಲ್ಲಿ 10,000 ವರ್ಷ ಆಯುಷ್ಯ ಉಳಿದೈತಿ ಮಾಸ್ತರ.
ದ್ವಾಪರದಾಗ ಬಂದು ಮತ್ತೆ ಅರ್ಧ ತೆಗೆದ್ರು.
ಹೌದಲ್ಲ, ದ್ವಾಪರದಾಗ ಬಂದು ಅರ್ಧ ತೆಗೆದ್ರೆ ಎಷ್ಟು ಉಳಿತಪ್ಪ ಅಂದ್ರೆ ಹೌದಲ್ಲ, ಅಲ್ಲಿ 7 ಮೊಳ ಶರೀರ ಉಳಿದೈತಿ ಮಾಸ್ತರ.
7 ಮೊಳ ಉಳಿತು. 1,000 ವರ್ಷ ಆಯುಷ್ಯ ಉಳಿತು.
ಹೌದಲ್ಲ, 1,000 ವರ್ಷ ಆಯುಷ್ಯ ಉಳಿದೈತಿ ಮಾಸ್ತರ.
ಈ ಕಲಿಯುಗಕ್ಕೆ ಬಂದು ಮತ್ತೆ ಏನ್ ಮಾಡಪ್ಪ ಅಂತಾರ, ಮತ್ತೆ 7ರಾಗ ಅರ್ಧ ತೆಗೆದ್ರು.
ಹೌದಲ್ಲ, ಈ ಕಲಿಯುಗಕ್ಕೆ ಬಂದು ಏನಾಗೈತಿಪ್ಪ ಅಂದ್ರೆ 7ರಾಗಿಂದ ಮತ್ತ ಅರ್ಧ ತೆಗೆದ್ರೆ ಏನಾಗೈತ್ರಿ?
3.5 ಮೊಳ ಶರೀರ ನಮಗೆ ಉಳಿತು.
ಇಲ್ಲಿ 3.5 ಮೊಳ ಶರೀರ ಉಳಿದೈತಿ ಮಾಸ್ತರ.
ಈಗ ಸದ್ದ ಐತ್ 3.5 ಮೊಳ.
ಹೌದಲ್ಲ, ಕಣ್ಣಿಗೆ ಕಾಣುವಂತದ್ದು 3.5 ಮೊಳ ಐತ್ರಿ.
ಆದ್ರ 100 ವರ್ಷ ಆಯುಷ್ಯ ಐತಿ.
ಹೌದಲ್ಲ, 100 ವರ್ಷ ಆಯುಷ್ಯ ಐತ್ರಿ ಮಾಸ್ತರ.
ಈಗ ಹೆಂಗ ನನ್ನ ಶರೀರಕ್ಕೆ ಹಿಂಗ ಆಕಾರ ಬಂದ್ ಹಾಕೋತ ಬಂದತ್ಲೆ,
ಹೌದಲ್ಲ, ಹೆಚ್ಚು ಹೋಗಿ ಕಡಿಮೆ ಹೆಂಗ ಹಾಕೋತ ಬಂದತ್ಲ.
ಹಿಂಗ ನಿನ್ನ ಜೀವಾತ್ಮಕ್ಕೆ ಏನೇನಾಗೈತಿ ನನಗೂ ಸ್ವಲ್ಪ ಹೇಳಿ.
ಹೌದಲ್ಲ, ನಿನ್ನ ಜೀವಾತ್ಮಕ್ಕೆ ಎಲ್ಲೆಲ್ಲಿ ಕಡಿಮೆ ಆಗೈತಿ, ಯಾವ್ಯಾವ ಕಡಿಮೆ ಆಗೈತಿ, ಏನೇನು ಕೂಡಿ ಕಡಿಮೆ ಆಗೈತಿ ಮಾಸ್ತರ.
ಹೆಂಗ ಹೆಂಗ ಆಗೈತಿ?
ಹೌದಲ್ಲ ಮಾಸ್ತರ, ಬರೀ ಅದಾನ ಅದಾನ ಅಂದ್ರೆ ಎಲ್ಲಿ ಇದೀವಿ ಹೋತಮ್ಮ ಬೇಕಲ್ಲ ಮಾಸ್ತರ.
ಹೌದಿಲ್ಲ? ಬೇಕ್ರಿ.
ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರ, ನಿಮಗ ಚಂದನ ವಿಚಾರಣೆ ಕೊಡಾಕತ್ಯಾನ್ರಿ.
ಏನ್ ಹೇಳ್ತಾನ್ರಿ. ಹಾ.
ತಿಂಡಿ ತೀರಿರ್ಬೇಕತ್ರಿ, ತಂಡಿ ಬಿಟ್ಟಿರ್ಬೇಕತ್ತ, ಹರೆ ಹೊತ್ತು ಹೋಗುವತ್ನಾಗ ನಾಲ್ಕು ದುಡ್ಡು ರೊಕ್ಕ ಆಗಿರ್ಬೇಕತ್ತ ನಿಮಗ ಬೋಧನಾ ಹೇಳಾಕತ್ಯಾನ್ರಿ.
ಹೌದ್ರಿ. ಹಾ. ಈ ನಮ್ಮ ಹುಡುಗ ಹೇಳ್ತಾನ ನಮ್ಮ ತಂಡಿ ತಿಂಡಿ.
ಅದಕ್ಕ ನೋಡ ಮಾಸ್ತರ, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಬೆಳಗಾವ್ ಕಡೆ ಏನತ್ತಾರಪ್ಪ ಅಂದ್ರ, ನಿಮಗ ತಿಂಡಿ ಆಯ್ತ್ರಿ, ನೀವು ತಿಂಡಿ ತಿಂದ್ರಿ ಅಂತ ಕೇಳ್ತಾರ್ರಿ ಮಾಸ್ತರ.
ಹಾ. ತಿಂಡಿ ಆಯ್ತಂದ್ರ ತಿಂಡಿ ಅಂದ್ರ ಊಟ ಅಂತ ಹೇಳ್ತಾರೆ.
ಇದು ಒಂದು ತಿಂಡಿ ಅಂದ್ರ ಊಟ ಇದ್ದಂಗ್ರಿ ಮಾಸ್ತರ.
ನಮ್ಮ ಉತ್ತರ ಕರ್ನಾಟಕ ತಿಂಡಿ ಅಂದ್ರೆ ಎಂತಂದ್ರಿ?
ನಮ್ಮ ಉತ್ತರ ಕರ್ನಾಟಕದಾಗ ತಿಂಡಿ ಅಂದ್ರೆ ಏನತ್ತಾರ್ರಿ ಮಾಸ್ತರ?
ಬಡಗಿ ತಿಂಡಿ ಅಂತಾರ ಇಲ್ಲಿ, ಬಡಗಿ.
ಹೌದಲ್ಲ, ಬಡ್ಲಿ ಮತ್ತ ಕೊಡ್ಲಿ ಅನ್ನ ತರ್ತಾರ್ಲೆ, ಅನ್ನ ತಮ್ಮರೊಳಗ ಜಗಳ ಹತ್ತಿರ್ತೈತಿ ಮಾಸ್ತರ.
ಹಾ. ಹೌದ್ರಿ.
ಅವಾಗ ನಿನ್ನ ತಿಂಡಿ ತೀರ್ಲಿ ಬಾರು, ತಾವು ಇವ್ ಗತ್ತಿರ್ತಾನ, ಇವ್ ಇದ್ದಾವ ಅವ ಗತ್ತಿರ್ತಾನ ಮಾಸ್ತರ.
ಹಂಗೇನಿಲ್ಲ ಮಾಸ್ತರ್, ಯಾಕಪ್ಪ ಅಂತಂದ್ರ ಹೌದು.
ಅದು ಒಂದು ತಿಂಡಿನ ಬ್ಯಾರೆ. ಅವಾಗ ಮತ್ತೇನಾಗೈತಿ ಮಾಸ್ತರ?
ಹಾ.
ಇವ ಬೆಳ್ಳ ಬೆಳತನಕ ಕಾರ್ಯಕ್ರಮ ಮಾಡಿ ತರ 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 ಕೆರ್ಕೊಳಕತ್ತಿದ್ದಂದ್ರ ಆ ತಿಂಡಿನ ಮಾಸ್ತರ್ ಬ್ಯಾರೆ, ಮಲ ಹಚ್ಕೊಂಡ್ ಗಾಯ ಮಾಸ್ಕೋತಿಲ್ಲ.
ಮಾಡಿ. ಹಾ. ಅದು ಒಂದು ಸಿಎಂ ತಿಂಡಿನ ಅದು.
ಇದು ತಿಂಡಿನ ಬ್ಯಾರೆ ಮಾಸ್ತರ.
ಹೌದ್ರಿ.
ಮತ್ತೊಂದು ತಿಂಡಿ ಯಾವ್ದು ಮಾಸ್ತರ್ ಅಂದ್ರ, ಈ ಮೂರು ಮಂದಿನ ಕೇಳೋ ತಿಂಡಿ ನಾವು ಯಾವ್ದಪ್ಪ ಅಂದ್ರ,
ಹಾ. 5 ಗಂಟೆ ತನಕ ಧ್ಯಾನದ ತಿಂಡಿ ತೀರ್ಬೇಕಿಲ್ಲ.
ಹೌದಲ್ಲ, ಮುಂಜಾನೆ 5 ಗಂಟೆ ತನ ಜ್ಞಾನ ಮತ್ತು ಅಜ್ಞಾನದ ತಿಂಡಿ ಕೇಳತ್ತಿದ್ವಿ ತಮ್ಮ ನಾವ.
ಹೌದ್ರಲ್ಲ?
ನಿನಗೇನಾಗೈತಿ? ಬ್ಯಾರೆ ಕಡೆನ ಕಾಮಣಿ ಆಗಿಬಿಟ್ಟತಿ.
ಬಿಳಿ ಗಾಮಣಿ ಆಗೈತಿ.
ಕಾಮಣಿ ಒಳಗ ಬಹಳ ಕಾಮಣಿ ಅದಾವು ತಮ್ಮ, 21 ಕಾಮಣಿಗಳದಾವ.
ಹೌದೌದು. ಇವಂಗ
ನಿನಗೆ ಯಾವ್ದು ಕಾಮಣಿ ಆಗೈತಿ ಅನ್ನೋದು ನನಗ ತಿಳಿಯುವತ್ತಾಗೈತಿ ಹುಚ್ಚ ಹುಡುಗ.
ಊದ್ಗಾಮಣಿ ಆಗೈತಿ, ಊದ್ಗಾಮಣಿ.
ಹೌದಲ್ಲ, ಏನು ಮಂದಿಗೆ ಬದನಿಕಾಯಿ ತಿನ್ಬೇಡ ಅಂತ ಹೇಳಾಕೈತಿ ಅನ್ರಿ.
ಹೌದು
ತೊಡಿ ಬಡ್ಡಿಯಾಗಿ ಇಟ್ಕೊಂಡ ಕಪ್ಪ ಬದ್ನಿಕಾಯಿ ಮತ್ತು ಚಪಾತಿ ತಿನ್ನಾಕೈತಿ ಮಾಸ್ತರ.
ಹೌದು.
ಹಂಗ ಮಾತಾಡಕ್ ಹೋಗಬೇಡ ತಮ್ಮ.
ಹಾ.
ನೀನು ಶಾಣೆ ಆದಿ. ಕಂಬೋಗಿ ಸುರೇಶಿ, ಬಬಲೇಶ್ವರ ತಾಲೂಕ, ವಿಜಯಪುರ ಜಿಲ್ಲೆ ಕಂಬೋಗಿ ಗ್ರಾಮದಿಂದ ಗಂಡ ಹಾಡಕ ಯಾವ ನನ್ನ ಮಾದೇವಿ ಕೂಡ ಬಂದದಿ ಅಂದ ಬಳಕ ನೀವು ಒಳ್ಳೆ ಕಲಾವಂತದಿ ಅಂತ ನಾ ತಿಳ್ದನಿ.
ಹೌದ್. ಬಂದದಿ. ಹಾ. ಹೌದ್.
ತಿಳ್ದನಿ ಅಂದ್ರ ಟೈಮ್ ಏನಾಗೈತಿಪ್ಪ ಅಂದ್ರ, ತಿಂಡಿ ತೀರಿರ್ಬೇಕಂದ್ರ ಏನ್ರಿ ಮಾಸ್ತರ?
ಹೆಂಗಾಗ್ಯದ? ಯಾವ ನನ್ನ ಹಾಲು ಮತದ ಕುರುಬರೊಳಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ,
ಯಾವ ನನ್ನ ಜೋಡ ಕುರುಳಿ ಗ್ರಾಮದಲ್ಲಿ ಹಾಲು ಮತದ ಕುರುಬರ ಕುಲುಕ ಏನಾಗೈತಿ ಮಾಸ್ತರ?
ಕುರಿ ಸಾಕಿರ್ತಾರೆ 1000, 1200, 1000, 2000
ಹೌದ್ರಲ್ಲ, 1000 2000. ಹೌದ್ರಲ್ಲ, ಏನಪ್ಪ? ಹಾನ್ರಿ.
ಮಾಡೋಣ.
ಅದಕ್ಕ ಏನಾಗೈತಿಪ್ಪ ಅಂದ್ರ ನೋಡ್ರಿ,
ಹಾ. ಏನ್ ಮಾಡ್ತಾನಪ್ಪ ಅಂದ್ರೆ ದೀಪಾವಳಿ ಕುರಿಗಳು ಕಟ್ ಮಾಡ್ತಾನ್ರಿ.
ಹೌದಲ್ಲ, ದೀಪಾವಳಿ ಹೋಗಿ ನನ್ನ ಕುರುಬರು ಕುಲದವ್ರು ಏನ್ ಮಾಡ್ತಾರಪ್ಪ ಅಂದ್ರ, ಹೌದಲ್ಲ, ಮೇಯೆಲ್ಲ ಪಾಪ ಕೆರ್ಕೊಳಕತ್ತಿರ್ತಾವ್ರಿ ಮಾಸ್ತರ.
ಉಣ್ಣಿ ಕಟ್ ಮಾಡ್ತಾರ, ಉಣ್ಣಿ. ಆ ಕುರಿಗಳು ತಿಂಡಿ ಬಿಟ್ಟಿತ್ರಿ.
ಹೌದಲ್ಲ, ಆ ಕುರಿಗಳು ತಿಂಡಿ ಬಿಟ್ಟೈತಮ್ಮ, ವಿಚಾರಣೆ ಸೂಚನೆ ಕೇಳಪ್ಪ.
ಆ ನಂತರ ಏನಾಗ್ಯದ, ಥಂಡಿ ಬಿಡ್ತಪ್ಪ ಅಂತಂದ್ರೆ
ಹೌದಲ್ಲ, ತಂಡಿ ಬಿಟ್ಟೈತಿ ಅಂದ್ರೆ ಏನ್ರಿ ಮಾಸ್ತರ?
ಅದನ್ನ ಚೀಲ ತುಂಬಿಕೊಂಡು ಎಲ್ಲಿ ನಮ್ಮ ನಿಪ್ಪಾಣಿ ಸೈಡ್ ಇಲ್ಲಿ ಇದಕ್ಕೆ ಹೋದ್ರ, ಅಕ್ಕುಳ್ಕೋದು ಹೋದ್ರಂದ್ರೆ ಏನಾಕೈತಿ, ದೊಡ್ಡ ಕಂಬಳಿ ನೇಯ್ತಾರೆ ಅಲ್ಲಿ.
ಹೌದಲ್ಲ, ಎಲ್ಲಿ ಹೋಯ್ತಾರ್ರಿ? ಹೌದಲ್ಲ, ಅಲ್ಲಿ ಹೋದ್ ಏನ್ ಮಾಡ್ತಾರಪ್ಪ, ಜಾಡ್ರ ಮನಿಗೆ ಹೋಗಿ ಏನ್ ಮಾಡ್ತಾರಪ್ಪ ಅಂದ್ರ ಕಂಬಳಿ ನೇಯ್ತಾರ್ರಿ ಮಾಸ್ತರ.
ಅದ ಕಂಬಳಿ ಹೊತ್ಕೊಂಡ್ರೆ ಏನ ಥಂಡಿ ಬಿಡ್ತ.
ಹೌದಲ್ಲ, ರಾತ್ರಿ 10ಕ್ಕೆ ಹೊತ್ತು ಗೊತ್ತನ್ರಿ, ಮುಂಜಾನೆ 5 ಗಂಟೆ ಕೇಳತ್ತಾನ, ಅವಾಗ ತಂಡಿ ಬಿಡ್ತೈತಿ. ಕಂಬೋಗಿ ಸುರೇಶಿದ್ರಿ.
ಹೌದ್ರಿ.
ಅವಾಗ ಮತ್ತೇನಾಗೈತ್ರಿ?
ಇದು ಆತು ಇದು ಆತು ಬ್ಯಾಡಾಗೆ ಬತ್ತಂದ್ರೆ ಇವಂಗ
ಹೌದಲ್ಲ, ಇದು ಆತು ಅದು ಆತು ಇದು ಆತು ಎಲ್ಲ ಆಗಿ ಇವಾಗ ಬ್ಯಾಡಾಗಿ ಬತ್ತಂದ್ರ
ಅಲ್ಲೇ ನಿಪ್ಪಾಣಿ ಹೋಗ್ಲಿ, ಬೇಕಾದ್ರೆ ಚಿಕ್ಕೋಡಿ ಹೋಗಿ ಕೌಂದಿ 800ಕೊಂದು ಯಾವ ಭಗವಂತ
ಯಾವ ಮಾಡ್ತಾರ್ರಿ?
ಹರಿಯಾಗ ವ್ಯಾಪಾರ ಆಗ್ತದೆ.
ಹೌದಲ್ಲ, ಯಾವ ಏನ್ ಮಾಡ್ತಾರ ಮಾಸ್ತಾರ?
ನಾಲ್ಕು ದುಡ್ಡು ಮಾಡ್ಕೋ.
ಹೌದಲ್ಲ, ಎದರು ಮಾಡ್ಕೋತಾರ್ರಿ, ಆ ಕಂಬಳಿದಿಂದ ಮಾಡ್ಕೋತಾರ ಮಾಸ್ತಾರ.
ಹಾ, ಕಂಬಳಿ. ಹೌದ್ರಿ.
500 ರೂಪಾಯಿ ಒಂದ್, 500 ರೂಪಾಯಿ ಒಂದ್ ನಿತ್ ಮಾರಿದೆ ಅಂದ್ರ ಅಲ್ಲಿ ನಾಲ್ಕು ದುಡ್ಡು ರೊಕ್ಕ ಹಾಕವತಮ್ಮ.
ಹೌದ್ರಿ.
ಇದನ್ನ ಬಿಟ್ರ ಮತ್ತೆ ಏನಾರ ನಿಂದ ವಿಷಯ ಇತ್ತಪ್ಪ ಅಂದ್ರ ನಮಗ ಬಂದ್ ಹೇಳ.
ಹೇಳ್ತಾನ.
ಮತ್ತೇನು ಕೇಳಿರ ಅಣ್ಣಗಳಂದ್ರ ಜಾಮನವಂತನ ಮಕ್ಕಳ ಎಷ್ಟ್ ಮಂದಿ ಇದ್ರ, ಯಾರ್ಯಾರ ಇದ್ರ, ಹೆಂಗ್ ಹೆಂಗಿದ್ರ ಅಂತ ಕೇಳಿರಿ ಮಾಸ್ತರ.
ಏಳು ತಾಯಿ ಅದಾಳ ಅಂತ ಹೇಳ್ತಾನ.
ಅವಾಗ ನೋಡ ತಾಟಕ ಮುನಿ, ಹಾಲು ಮುನಿ, ಹೆಪ್ಪ ಮುನಿ, ಬಿಗು ಮುನಿ, ನೀರು ಮುನಿ, ಇವನ್ನೆಲ್ಲ ಕೋದ ಬಳಕ ಭೂಮಿ ತಯಾರ.
ಭೂಮಿ ತಯಾರಾಗೈತೆ.
ಏ ಪರದೇಸಿ, ನಾಡ ಪರದೇಸಿ.
ತಪ್ಪಕತ್ತಿನ ಮರ್ಡರ್ ಮಾಡುದಂದ್ರ
ನೀ ದೋ ನಂಬರ್ ಮಾಡ್ಬೇಕಾದ್ರೆ ತಪ್ಪಾಕತಿ, ಮರ್ಡರ್ ಮಾಡ್ಬೇಕಾದ್ರೆ ತಪ್ಪಾಕತಿ.
ಏನೂ ಇಲ್ಲ ಅಂತ ಹೇಳಿ ಹೆಂಗ ಇವ್ರು?
ಏನೂ ಇಲ್ಲ ಅಂತ ಅಂದಾವ.
ಏಳು ಮಂದಿ ಎಲ್ಲಿಂದ ಬಂದ್ರ?
ಇವ್ರು ಏಳು ಮಂದಿ ಈಚೆ ಕಡೆ ಯುಗದಾಗ ನೀ ಕೋಲದಿ.
ಮತ್ತೆ ನೀವು ಮೂರು ಮಂದಿ ಎಲ್ಲಿಂದ ಬಂದ್ರಿ?
ಪೂರ್ವಿ ಮೊದಲ ಭೂಮಿ ತಾಯಿ ಇದಾಳ, ಅದರ ನಂತರ ನೀ ಬಂದದಿ. ಮತ್ತ ನಾ ಅದನ್ನ ಅದನ್ನ ನೀ ನಡೆಸೇದಿ ಮಾಸ್ತರ.
ಇವನ ದಗದ್ ಹೆಂಗ್ ನಡ್ದೈತ್ರಿ?
ಇವನದಾಗದ ಹೆಂಗ್ರಿ?
ಮೊದಲು ಇವ್ ಕುಂಡುದ, ಆನಂತರ ಬಸ್ ತಯಾರು ಮಾಡುದು.
ಹೌದಲ್ಲ, ಮೊದಲು ಒಂದು ತಿಂಗಳು ಹೋಗಿ ಗ್ಯಾರೇಜ್ದಾಗ ಇವನು ಕುಣಸುದ್ರಿ.
ಅಲ್ಲಿ ಬಸ್ ತಯಾರು ಮಾಡುದು.
ಆ ನಂತರ ಇವನು ಬಸ್ ತಯಾರು ಮಾಡಿ ಇವನು ಹೊರಗೆ ಬಿಡ್ಬೇಕಾಗೈತಿ ಮಾಸ್ತರ.
ಎತ್ತನ ಮಾಮರ ಎತ್ತನದಕ್ಕೆ ಹೋಗಿಲ್ಲ, ಎತ್ತನೆತ್ತ ಸಂಬಂಧವೇ ಕೊಡಲ್ಲ.
ಹೌದಲ್ಲ, ಅದಕ್ಕ ಹೇಳ್ತಾನ ನೋಡ್ರಿ.
ಮೊದಲ ಬಸ್.
ಮೊದಲ ಬಸ್.
ತಮ್ಮ. ಆ ನಂತರ ಡ್ರೈವರ್.
ಆ ನಂತರ ನೀ ಡ್ರೈವರ್ ಇರ್ಬೇಕು, ಇಲ್ಲದ ಇರ್ಬೇಕು. ಅದಕ್ಕ ಮಾಸ್ತರ್ ಹೆಂಗಾಗೈತಿಪ್ಪ ಅಂದ್ರ ಅಂಗವೆಲ್ಲ ಲಿಂಗದಾಸ್ತಿ, ಲಿಂಗವೆಲ್ಲ ಜಂಗೇ.
ಹೆಂಗ್ರಿ? ಯಾವ ಹೇಳ್ತಾನ?
ಅಂಗ ತರಬೇಡ ಅಲ್ಲಿ.
ನನ್ನ ಶರೀರ ತರಬೇಡ, ಹಂಗಂದ್ರ ನನ್ನ ಶರೀರ.
ಅಂಗಂದ್ರ ನನ್ನ ಶರೀರ ಐತಿ, ಅಂಗದಾಗ ನಿನ್ನ ಲಿಂಗ ಇಟ್ಕೊಂಡದಿ.
ನನ್ನ ಶರೀರ ಬಿಟ್ಟು ಏನ್ ಮಾಡಿದ್ರೆ ಬೆಳತನ ಕೆತ್ತ ಬಜಿ ಮಾಡ.
ಹೌದ್ರಲ್ಲ, ಮಾಡೋದ್ರ ನನ್ನ ಬಿಟ್ಟು ಮಾಡ. ಮತ್ತ ಅದನ್ನ ಇದನ್ನ ಬಂದಲ್ಲಿ ಸಣ್ಣ ಆಗಬೇಡ ಮಾಸ್ತರ. ಮೊದಲ ಆ ಜಾಗದಾಗ ನಿಂತ ಇಲ್ಲ ಅಂತ ಹೇಳದಿ, ಮತ್ತೆ ಯಾಕೆ ಹಂಗ ತರ್ತಿ ಇಲ್ಲಿ?
ಯಾಕೆ ತರ್ತಿ?
ತರಬೇಡ ಮಾಸ್ತರ್. ಅದಕ್ಕ ಏನ್ ಹೇಳ್ಯಾರಪ್ಪ ಅಂದ್ರ, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅವರು ಅನ್ಬೇಕಂತ ಹೇಳ್ತಾರ್ರಿ.
ಇವ್ರು ಹೆಂಗ್ ನಡಿಸ್ಯಾರ ಮೂರು ಮಂದಿ?
ಇವ್ರು ಮೂರು ಮಂದಿ ಬಂದಾರ ನೋಡ್ರಿ ಕಾಂಬೋಗಿ ಗ್ರಾಮದಿಂದ.
ಹೆಂಗ್ ನಡಿಸ್ಯಾರ್ರಿ?
ನುಡಿದರೆ ಕಚಿಪಿಚಿ ಅಂತೆ ನುಡಿದಿರ್ಬೇಕು.
ಇದ್ದಾಟ ಮಂದಿ ಎಲ್ಲ
ಇದ್ದತ್ತ ಮಂದಿ ಎಲ್ಲ ಮನಿ ಕಡೆ ಎದ್ದು ಹೋಗಿರ್ಬೇಕು. ಹಂಗ ಮಾಡಬೇಡ ಹುಡುಗ, ಶಾಣೆ ಅದಿ, ಒಳ್ಳೆ ಕಲಾವಂತದಿ, ತಿಳಿದವದಿ. ನೋಡು ನೀ ಯಾ ಹಾದಿಲಿ ಬರ್ತಿ, ಹೆಂಗ ಬರ್ತಿ, ಏನ್ ಹೇಳ್ತಿ ನೋಡು.
ನಡಿ.